ಶಾಂತಿ ಶಾಂತಿಗಾಗಿ ನಿರ್ಮಿಸಿದ ನನ್ನ ಪ್ಲಾನ್ ಎಂಬ ಪಂಜರ ಹರಿದು ಹಾಳಾಗಿ ಹೋದವು ಆ ಬೀರ್ನ ಅರ್ಭಟಕ್ಕೆ. ಲೇ ಬೀರ, ನಿನ್ನ ಅಕ್ಕನದ ಶಾಂತಿಗಾಗಿ ಸೇಡಿಗಾಗಿ ಸೆಣಸಾಡುವು ಎಂದು ನಿನ್ನ ಕೊಲೆ ಆಗಲೇಬೇಕು. ಆ ಅದು ನನ್ನಿಂದ ಸಾಧ್ಯನಾ? ಇಲ್ಲ, ಅದು ನನ್ನ ರಂಜನಾದಿಂದ ಮಾತ್ರ ಸಾಧ್ಯ. ರಂಜನಾ, ರಂಜನಾ!
ಯಾಕ್ರಿ ಯಾಕೆ ಈ ರೀತಿ ಹುಚ್ಚರಾಗಿ ಕೂಗಾಡ್ತಾ ಇದ್ದೀರಾ? ನಿಮ್ಗೇನು ತಲೆ ಕೆಟ್ಟಿಲ್ಲ ತಾನೆ?
ಹೌದು ಶಾಂತ ರಂಜನಾ, ತಲೆ ಕೆಟ್ಟಿದೆ. ಆ ಕೆಟ್ಟ ಹೋದ ತಲೆ ಸರಿ ಮಾಡ್ತೀನಿ ಅಂತ ನಿನ್ನ ಮಾತು ಕೊಡು.
ನೋಡಿ, ಈ ನಮ್ಮ ಪ್ರೀತಿ ಶಾಶ್ವತವಾಗಿ ಉಳಿಬೇಕು ಅಂತ ತಾನೆ ಆ ಶ್ರೀರಾಮ ಕಟ್ಟಿರೋ ತಾಳಿಯನ್ನ ಹರಿದು ಬಿಸಾಕಿ ಅವನ ಆಸ್ತಿಯನ್ನ ಎತ್ತಿ ಹಾಕಿ ನಾ ನಿಮ್ಮ ಜೊತೆಯಲ್ಲಿ ಬಂದಿದ್ದು. ಈಗ ಅದೇನು ಅಂತ ಹೇಳಿ.
ಎಂದಿನಿಂದ ನೀನು ಆ ಬೀರ್ನ ಪ್ರೇಯಸಿ ಆಗಬೇಕು.
ಅಂದ್ರೆ ನಿಮ್ಮ ಪ್ರೀತಿಯನ್ನ ಸಾಕು ಮಾಡಿ ಅವನ ಜೊತೆ ಹೋಗು ಅಂತ ಹೇಳ್ತಾ ಇದ್ದೀರಾ?
ಹಾಗಲ್ಲ, ಆ ಬೀರ್ನ ಕೊಲೆ ಮಾಡೋ ನೆಪಕ್ಕೆ ಮಾತ್ರ.
ಏಯ್, ಮುಚ್ಚೋ ಬಾಯ್ನ. ಇಲ್ಲಿವರೆಗೂ ನಿನ್ನ ಮೋಸದ ಮಾತಿಗೆ ಮರುಳಾಗಿ ಹಾಲಿನಂತ ಅವರಕ್ಕನ ಸಂಸಾರದಲ್ಲಿ ಹುಳಿ ಹಿಂಡಿದೆ. ಶ್ರೀರಾಮ ಕಟ್ಟಿರೋ ತಾಳಿಯನ್ನ ಹರಿದು ಬಿಸಾಕಿದೆ. ಅವನ ಹಣ ಆಸ್ತಿಯನ್ನ ತಂದು ನಿನ್ನ ಕೈಗೆ ಕೊಟ್ಟೆ. ಈಗ ಅದು ಸಾಲದು ಅಂತ ಆ ಬೀರನ ಕೊಲೆ ಮಾಡ್ಬೇಕು ಅಂತ ಹೇಳ್ತಾ ಇದೀಯಾ? ಛೇ ಛೇ, ಇದು ಮಾತ್ರ ನನ್ನಿಂದ ಸಾಧ್ಯನೇ ಇಲ್ಲ.
ಸಾಧ್ಯವಿಲ್ಲಂದ ಬದ್ದೆದ್ದು ಕೂಗುವ ಹೆಣ್ಣೆ, ಮುಗೀತು ನಿನ್ನ ಹೆಣ್ಣತನ.
ಪಾಪಿ, ನೀನೊಬ್ಬ ಗಂಡ್ಸೇನೋ? ಇನ್ನೊಂದು ಸಲ ನಿನ್ನ ಹೇಸಿಗೆ ತುಂಬಿರೋ ಬಾಯಲ್ಲಿ ನನ್ನ ಹೆಸರು ಹಿಡಿದು ಕೂಗ್ಬೇಡ. ಅಷ್ಟೇ ಅಲ್ಲ, ನಿನ್ನಂಥವನ ಮಾತನ್ನ ನಂಬಿ ನನ್ನ ಜೀವನವನ್ನ ಹಾಳು ಮಾಡ್ಕೊಂಡಲ್ಲ. ನಾಳೆ ನನಗೂ ಕೈ ಕೊಟ್ಟು ಓಡಿ ಹೋಗೋದಿಲ್ಲ ಅನ್ನೋದಕ್ಕೆ ಏನೋ ಗ್ಯಾರಂಟಿ? ಅಂದ್ಮೇಲೆ ನೀನೊಬ್ಬ ಪಾಪಿನೇ ಸರಿ.
ಶಾಂತ, ಸಾಧ್ಯವಿಲ್ಲಂದ ಬದ್ದೆದ್ದು ಕೂಗುವ ಹೆಣ್ಣೆ, ಬಿತ್ತು ನಿನ್ನ ಶೀಲಕ್ಕೆ ಮಣ್ಣು.
ಅಯ್ಯೋ ಪಾಪಿ,
ಪ್ರೀತಿ ಮಾಡುತ್ತಾ ಹೋಗೋರಲ್ಲ ರಾಕ್ಷಸರಂದು ನನ್ನ ಹಾಗೂ ನಿನ್ನ ನೋಡಿ ನೋಡಿ ತಿಳಿದುಕೊಳ್ಳಲಿ ಸಮಾಜದ ಜನ.
ಅಯ್ಯೋ ಪಾಪಿ, ನಿನಗೋಸ್ಕರ ಈ ನನ್ನ ಜೀವನವನ್ನೇ ಬಲಿ ತೆಗೆದುಕೊಂಡ್ಬಿಟ್ಟೆ ಅಲ್ಲ. ಕೆಲವು ನಿನಗೆ ನಿನಗೆ ನನ್ನ ಶಾಪ ತಟ್ಟದೆ ಬಿಡೋದಿಲ್ಲ.
ಹೇಗಾದರೂ ಮಾಡಿ ಆ ಬೀರ್ನೊಬ್ಬನ ಕೊಂದರೆ ಈ ನಾಡಿಗೆಲ್ಲ ನಾನೇ ದೊರೆ. <laughs>
ಹಾರಾಡಬೇಡ ಸೌಕರ, ಈ ನಾಡಿಗೆ ನಾನೇ ಗಂಡು ಅಂತ ನೀ ಚೀರಾಡಬೇಡ. ನಿನ್ನ ರುಂಡ ತೆಗೆಯುವ ಗಂಡು ಇಲ್ಲೇ ಬಂದಿದ್ದಾನೆ.
ಲೇ ಬೀರ, ನನ್ನ ಬೆದರಿಕೆ ಇಲ್ಲದೆ ನನ್ನ ಮನೆಗೆ ಬಂದಿರುವೆಯಾ? ನನ್ನನ್ನು ಏನಂತ ತಿಳಿದಿರೇ ಬಡವ?
ನೀನೊಬ್ಬ ಸಿಕ್ಕ ಬಡವರ ರಕ್ತ ಚೀಪಿದ ನಾಯಿ ಅಂತ ತಿಳಿದಿದ್ದೇನೆ. ಏನಲೇ ಸೌಕರ, ನಾನೊಬ್ಬ ಶ್ರೀಮಂತನೆಂಬ ದುರಂಕಾರದಿಂದ ನನ್ನ ಅಕ್ಕನ ಮೇಲೆ ಆಸೆ ಮಾಡಿ ಅವಳನ್ನು ಕೊಂದು ಸೊಕ್ಕಿನಿಂದ ಹಾರಾಡ್ತೀಯ ಮಗನೇ? ನಿನ್ನ ರಕ್ತ ಕುಡಿಯದೆ ನಾ ಬಿಡಲಾರೆ.
ನನ್ನ ರಕ್ತ ಕುಡಿಯಲು ಬಂದ, ನನ್ನ ರಕ್ತ ಕುಡಿಯಲಿಕ್ಕೆ ಬಂದ ಬಂದ ಕಾತರಿಸಿ ಬಂದ ಎಷ್ಟೋ ನರ ಕುನ್ನಿಗಳು ಮರಣ ಹೋಮದಲ್ಲಿ ಬಲಿಯಾಗಿ ಹೋಗಿದ್ದಾರೆ. ನನ್ನ ಕೈಯಲ್ಲಿ ಆ ತಾಕತ್ತು ನಿನ್ನಲ್ಲಿದ್ದರೆ ನಿನ್ನ ಕತೆ ಇಲ್ಲವಾದಿತು. ಎಚ್ಚರ!
ಅವರಂತೆ ರಣಹೇಡಿಯಲ್ಲ ಈ ಬೀರ. ಸಿಕ್ಕಂತೆ ಕುರಿ ಹಾಲು ಕುಡಿದು ಸೊಕ್ಕೇರಿ ನಿನ್ನ ಪಕ್ಕೆಲುಬು ಕಡಿಯಲು ಬಂದಿದ್ದಾನೆ ಪುಂಡನಾಗಿ. ನಿನ್ನಲ್ಲಿ ಆ ಗಂಡೆಂಬ ತಾಕತ್ತಿದ್ದರೆ ಚಡ್ಡಿ ಹಾಕಿ ಬಾರಲೇ ನನ್ನೊಂದಿಗೆ ಕುಸ್ತಿಗೆ.
ಗಂಡಸ್ತನ ತೋರಿಸಬೇಕಾ? ಗಂಡಸ್ತನ ಬೇರ.
ಲೇ ರವಿವರ್ಮ, ಈ ಮೋಸದಿಂದ ಈ ಅವಳಿ ಸರ್ಪದ ದರ್ಪ ಮುರಿಯಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ಗಿರಿಧರ,
ಲೇ, ಇವನು ಬರೀ ಗಿರಿಧರ್ನಲ್ಲ, ನಿಮ್ಮಂತ ಪಾಪಿಗಳ ಎದೆ ರಕ್ತದಿಂದ ಮುತ್ತೈದೆಯರ ಪಾದ ತೊಳೆಯಲು ನಿಮ್ಮಂತ ಪಾಪಿಗಳ ರಕ್ತದಿಂದ ಮುತ್ತೈದೆಯರ ಪಾದ ತೊಳೆಯಲು ಅವತರಿಸಿ ಬಂದ ವಜ್ರ ಗಿರಿಧರ.
ನನ್ನ ಮನೆಯನ್ನ ತಿಂದು ನನಗೆ ಮೋಸ ಮಾಡ್ತೀಯಾ?
ಕೌರವೇಶ್ವರರ ಹಂಗಿನ ಅನ್ನ ತಿಂದು ಭೀಷ್ಮನಂತೆ ನುಡಿಯವನಲ್ಲ ಈ ಗಿರಿಧರ.
ಹೆತ್ತ ಮಾತಾ ಪೀತರ ಸೇಡಿಗಾಗಿ ನಿನ್ನ ಮನೆಯಲ್ಲಿ ಅಡಗಿಕೊಂಡ ಅಡಗಿದ ಗಾಯಗೊಂಡ ಗಂಡ ಸರ್ಪ ಇದು.
ಆ ಸರ್ಪ ನಿಮ್ಮೊಂದಿಗೆ ಬೆರೆತು ಇಷ್ಟೆಲ್ಲ ಘಟನಾವಳಿಗಳನ್ನು ಕುರಿತು, ಅಕ್ಕ ತಮ್ಮಂದರ ವಿಷಯ ಕುರಿತು ಈ ಹರಿತವಾದ ಕೊಡ್ಲಿಯಿಂದ ನಿನ್ನ ರುಂಡ ಕಡಿಯಲು ಬಂದಿದ್ದಾನೆ ಪುಂಡನಾಗಿ.
ಲೇ ದುಷ್ಟ,
ಬಾಯಿ ಮುಚ್ಚಲೇ ಬಸ್ತ. ಹೇಳು, ಯಾವ ಕಾರಣಕ್ಕಾಗಿ ನನ್ನ ಅಕ್ಕನ ಕೊಲೆ ಮಾಡಿದಿ?
ಇಲ್ಲ, ನನಗೊಂದು ಗೊತ್ತಿಲ್ಲ.
ಗೊತ್ತಿಲ್ಲವೆಂದು ಮೆತ್ತಗ ನುಡಿಯಾಡುವ ಹೇಡಿ ನನ್ನ ಮಗನೇ, ಹಸಿದ ಬಂದ ಈ ಹುಲಿಗಳಿಗೆ ನಿನ್ನ ಮೋಸವೇ ಮೃಷ್ಟನ್ನ ಭೋಜನ. ಜೈ ಪರಿಶುಧರ,
ಅಮ್ಮ
ಅಮ್ಮ ಏನಲೇ ಅಮ್ಮ ಎನ್ನುವ ಪದ ಈಗ ನೆನಪಾಯಿತೇನೋ? ನಿನ್ನಮ್ಮನಂತೆ ನನ್ನ ತಾಯಿ ಕೊಂದರು ಎನ್ನಲ್ಲವೇ? ನಿಮ್ಮ ನಿಮ್ಮ ಕೈಯಲ್ಲಿ ಚಿತ್ರಹಿಂಸೆಗೊಳಗಾಗಿ ಯಾವ ರೀತಿ ನರಳಿರಬೇಕು ನನ್ನ ಅಕ್ಕಂದರು ನನ್ನ ಅಮ್ಮಂದರು? ಲೇ ರವಿವರ್ಮ, ನನ್ನ ಅಕ್ಕನ ಕಂಚಿನ ದಡಿ ಕಂಚಿನ ದಡಿ ಸೀರಿ ಚಾಕಿದ ಕೈಗಳು ಇವೆ ಅಲ್ಲವೇ? ಹೇಳು ಹೇಳು, ನನ್ನ ಆಪ್ತರ್ನೆಲ್ಲ ರಕ್ತದ ಮಡಿಲಿನಲ್ಲಿ ಮುಳುಗಿಸಿದವರು ಯಾರು?
ಹೇಳ್ತೀನಪ್ಪ, ಹೇಳ್ತೇನೆ. ನಿನ್ನ ಅಕ್ಕನ ಮೇಲೆ ಆಸೆ ಮಾಡಿ ಈ ರಂಜನೇನೆ ಈ ಶ್ರೀರಾಮನ ಮದುವೆ ಮಾಡಿ ಅವನ ಆಸೆ ಎತ್ತಿ ಈ ನಿನ್ನ ಅಕ್ಕನ ಶಾಂತನನ್ನು ನಾನೇ ಕೊಲೆ ಮಾಡಿದ್ದೇನೆ. ಈ ರಂಜನನ್ನು ನಾನೇ ಕೊಲೆ ಮಾಡಿದ್ದೇನೆ. ಆದರೆ ಆದರೆ ನಿನ್ನ ತಾಯಿ ತಂದೆ ಕೊಂದಿದ್ದು ನನ್ನ ಅಣ್ಣ. ಈಗಲಾದರೂ ನನಗೆ ಜೀವದಾನ ಮಾಡಿ ನನ್ನನ್ನು ಬಿಟ್ಟು ಬಿಡಿ. ನಿಮಗೆ ಕೈ ಮುಗಿತೀನಿ.
ಇಷ್ಟೆಲ್ಲ ನನ್ನ ಮನೆತನ ಹಾಳು ಮಾಡಿದ ನಿನಗೆ ನಾನೇ ಸಾಹುಕಾರನೆಂದು ಎದೆ ಎದೆ ಉಬ್ಬಿಸಿ ಮೆರೆದಿರುವ ನಿನಗೆ ಜೀವದಾನ ಮಾಡಬೇಕೇ? ಇಲ್ಲ ಇಲ್ಲ ಇಲ್ಲ. ಇಂದು ನಿನ್ನ ರಕ್ತದಿಂದಲೇ ರಕ್ತಾಭಿಷೇಕ. ವೀರ ಕೆಡವಲೇ ಕೋಣನ.
ಜೈ ಬಜರಂಗ ಬಲಿ.
ಅಕ್ಕನಿಗಾಗಿ ಮಾತು ನಡೆಸಿದ ಇದೇ ಮೊದಲನೇ ಸೋದರರ ಸವಾಲ್.
ಬೀರ, ನಮ್ಮ ಸೇಡು ತೀರಿತು. ಇವನ ಎದೆಯ ಮೇಲೆ ಸೇಡಿಗೆ ಸೇಡೆಂದು ಬರೆದು ನಾವಿಲ್ಲೇ ಅವಿತುಕೊಳ್ಳೋಣ. ಇವನಿಗಾಗಿ ಬಂದ ಇವರ ಅಣ್ಣನ ಕೊಲೆನು ಇಲ್ಲೇ ಮುಗಿಸೋಣ.
ಹೌದನ್ನ, ಹೌದು.
ಏನಿವೆಲ್ಲ ಹೆಣಗಳ ರಾಶಿ? ನಾನೀಗ ನಿಂತಿರುವುದು ನನ್ನ ಅರಮನೆಯೋ ಸ್ಮಶಾನವೋ ಅಥವಾ ತಮ್ಮ ತಮ್ಮ ನಿಮ್ಮನ್ನು ಯಾರು ಕೊಂದಿರಬೇಕು? ನೀವೇ ಸೆಣಸಾಡಿ ಸತ್ತಿರೋರು. ಇಲ್ಲ, ಆ ಬೀರಗಿರರು ಒಂದಾಗಿ ಕೊಂದಿರಬೇಕು. ನನಗೊಂದು ತಿಳಿಯದಾಗಿದೆ. ಏನಿದೆಯಲ್ಲ, ನಿನ್ನ ಎದೆಯಲ್ಲಿ ರಕ್ತಾಕ್ಷರ, ಸೇಡಿಗೆ ಸೇಡು ಎಂದು ಸೇಡಿಗೆ ಸೇಡು ಎಂದು ಬರೆಯಬೇಕಾದರೆ ನಿಮ್ಮನ್ನು ಕೊಂದವರು ಬೇರೆ ಯಾರು ಅಲ್ಲ, ನನ್ನಿಂದ ಸರ್ವನಾಶಿ ಆಗಲಿದ ಆ ಬೀರ ಗಿರಿಧರ. ಇವರು ಎಲ್ಲೇ ಇದ್ದಾರೆ? ಇವರು ಎಲ್ಲೇ ಇದ್ದಾರೆ? ಅವರನ್ನ ಕೊಲ್ಲದೇ ಬಿಡಲಾರೆ. ಲೇ ಬೀರ ಗಿರಿಧರ,
ಇಲ್ಲೇ ಇದ್ದೇವೆ ಸರ್ಕಾರ, ಇಲ್ಲೇ ಇದ್ದೇವೆ.
ಇಲ್ಲೇ ಇದ್ದೇವೆ.
ಈಗಿಂದೀಗಲೇ ನಿನ್ನ ರಕ್ತ ಕುಡಿಯಲಿಕ್ಕೆ ಬಂದಿದ್ದೇವೆ.
ಮೋಸದಿಂದ ನನ್ನ ತಮ್ಮನನ್ನು ಕೊಂದ ನೀವು ಹೇಡಿಗಳು.
ಮುಚ್ಚಲೇ ಬಾಯ್ನ. ಮೋಸದಿಂದ ನನ್ನ ತಾಯಿಯನ್ನು ಅಪಹರಣ ಮಾಡಿ ನನ್ನ ತಂದೆ ಸಮೇತ ಕೊಲೆಗೈದ ನೀನೆಂತರನ ಹೇಳಿ. ಈ ಗ್ರಾಮದ ಮುಳದಾರನ ಮಗಳು ಶಾಲಾ ಶಿಕ್ಷಕಿ, ನೀನೇ ದೇವರಂತ ಪೂಜಿಸುತ್ತಿರುವ ಅವಳನ್ನೇ ಶೀಲಗೆಡಿಸಿದ ನೀನೆಂತರನ ಹೇಳಿ. ಈ ನಾಡಿನಲ್ಲಿ ಒಬ್ಬ ನಾಯಕನಾಗಿ ಶ್ರೀರಾಮರ ಕೌರವರ ಕೌರವವನ್ನು ಹಾಳು ಮಾಡಿದ ನೀನೆಂತರನ ಹೇಳಿ. ಹೇಳಲೇ ಬಡವ, ಹೇಳು. ನಾನು ಹೇಳಿಯೋ ನೀನು ಹೇಳಿಯೋ?
ಇಷ್ಟೆಲ್ಲ ಸಾಲದು ಸಿಕ್ಕ ಬೀದಿಯರ ಬೀದಿ ಸೂಳಿಯರ ಸಂಘ ಮಾಡಿ ನನ್ನಕ್ಕನನ್ನು ಕೊಂದ, ಸುಖ ಬಯಸಿ ಅವಳನ್ನೇ ಕೊಂದ ನೀನೆಂತ ಹೇಳಿ ನನ್ನ ಮಗ. ನೀ ನೀನೊಬ್ಬ ಸಾಹುಕಾರನೆಂಬುದನ್ನು ಮರೆತು ನನ್ನ ಮಾವನ ನ್ಯಾಯಕತ್ವಕ್ಕೆ ನೀರೆರಚಿ ನಿನ್ನ ಛಲವನ್ನು ಸಾಧಿಸುತ್ತಾ ಬಂದ ನೀನೆಂತ ಹೇಳಿ ನನ್ನ ಮಗ. ಹೇಳಲೇ ಹೇಳು, ನನ್ನ ಆಪ್ತರನ್ನು ನನ್ನ ತಾಯಿಯೆಂದು ತಾಯಿ ತಂದೆಯರನ್ನು ಕೊಲೆ ಮಾಡಿದ್ದು ಯಾತಕ್ಕಾಗಿ?
ಇಲ್ಲ, ನನಗೊಂದು ಗೊತ್ತಿಲ್ಲ.
ನಿನಗೊಂದು ಗೊತ್ತಿಲ್ಲವೇ?
ನಿನಗೊಂದು
ಸರ್ಕಾರ ಬಡವರಿಗಾಗಿ ನೀಡಿದ ಕಂಟ್ರೋಲ್ ಕಾಳು ರವಾನೆ ಮಾಡಿ ರವಾನೆ ಮಾಡಿ ತಿಂದವನು ನೀನೇ ಅಲ್ಲವೇ? ಬಡವರಿಗಾಗಿ ಆಶ್ರಯ ಕಾಲೋನಿ ಮಾಡುತ್ತೇನೆಂದು ಹತ್ತು ಸಾವಿರ ಹಣ ಒಬ್ಬರಿಂದ ಹತ್ತು ಸಾವಿರ ಹಣ ತೆಗೆದುಕೊಂಡು ಒತ್ತೆ ಆಳಿನಂತೆ ದುಡಿಸಿಕೊಂಡವನು ನೀನೇ ಅಲ್ಲವೇ? ನಿನ್ನ ಮನೆ ಕೆಲಸದ ಮಲ್ಲಮ್ಮನನ್ನು ನೀ ಮಲಗುವ ಕೋಲಿಗೆ ಕರೆಸಿ ಅವಳ ಶೀಲ ಹಾಲ ಹಾಳು ಮಾಡಿದ ನೀ ಅವನು ಅವಳ ಶೀಲ ಹಾಳು ಮಾಡಿದವನು ನೀನೇ ಅಲ್ಲವೇ? ಅನೇಕ ನಾರಿಯರ ನತ್ತು ತಾಳಿಯನ್ನ ಕದ್ದ ಆನೆಯ ದಂತ ಶ್ರೀಗಂಧದ ಜೊತೆ ಇಲ್ಲಿಂದ ಇಲ್ಲಿಂದ ಹೊರದೇಶಕ್ಕೆ ರವಾನೆ ಮಾಡಿಸಿದವನು ನೀನೇ ಅಲ್ಲವೇ? ಇಷ್ಟೆಲ್ಲ ಸಾಲದ ಕೊನೆಗೂ ನನ್ನ ಅಕ್ಕ ಶಾಂತಾಳಿಗೆ ಶಾಂತಾಳ ಮೇಲೆ ಕಣ್ಣು ಹಾಕಿ ನಿನ್ನ ತಮ್ಮನಿಂದ ಕೊಲೆ ಮಾಡಿಸಿದವನು ನೀನೇ ಅಲ್ಲವೇ?
ಎಷ್ಟೆಲ್ಲ ನಾನೇ ಮಾಡಿದ್ದೀನಂತ ಯಾರು ಹೇಳುತ್ತಾರೆ?
ಅದನ್ನು ನಾನು ಹೇಳ್ತೀನಿ.
ಮುಡ್ದರ ನೀನು?
ಹೌದು, ಇವರ ಹೆತ್ತರನ್ನು ಕೊಂದವನು ನೀನೇ. ಅಷ್ಟೇ ಅಲ್ಲ, ನನ್ನ ಹಿರಿಯ ಮಗಳು ಶಿಕ್ಷಕಿಯನ್ನು ಕೊಂದವನು ನೀನೇ. ಅದಕ್ಕಂತ ಈ ವಜ್ರಗಿರಿ ಗಿರಿಧರನನ್ನು ನಿನ್ನಲ್ಲಿ ಇಪ್ಪತ್ತು ವರ್ಷ ಬೆಳೆಸಿ, ಈ ನಿನ್ನ ಇಪ್ಪತ್ತೆಂಟು ಕೇಸುಗಳನ್ನು ಹಿಡಿಸಿ ಈಗ ನಿನ್ನನ್ನು ಮುಗಿಸಲು ಬಂದಿದ್ದಾನೆ ಈ ಗಿರಿಧರ.
ಹೇಳು ಒಡಿಯ, ಹೇಳು.
ತಡ ಮಾಡದೆ ಕೆಲವು ಈ ಕೋಣವನ ರಕ್ತದ ಓಕಳೆ ಆಡಿಬಿಡು ಗಿರಿಯಣ್ಣ, ರಕ್ತದ ಓಕಳೆ ಆಡಿಬಿಡು.
ನನ್ನ ಹೆತ್ತ ಮಾತಾ ಪೀತರನ್ನು ಕೊಲೆಗೈದ ನಾಲಾಯಕ, ಮುಗಿತು ನಿನ್ನ ಅಂಶ. ಎಡವಲೇ ಕೋಣನ.
ವೀರ ಗಿರಿಧರ ಕೊಲೆ ಮಾಡಿದ ಪ್ರಕಾರಕ್ಕೆ.
ಸಾಹೇಬರೇ, ಇವರನ್ನು ಇವನನ್ನು ಕೊಂದವನು ಇವರಲ್ಲ, ನಾನು. ನೋಡಿಲಿ ಆಯುಧಗಳು ನನ್ನ ಕೈಯಲ್ಲಿ. ನೀವೇ ನನ್ನನ್ನು ಅರೆಸ್ಟು ಮಾಡಿ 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 ಅರೆಸ್ಟು ಮಾಡಿ.
ಒಡಿಯ.
ಹೌದು ಮಕ್ಕಳರ್ಯ, ಹೌದು. ದುಷ್ಟರ ಮರ್ದನಕ್ಕಾಗಿ, ಶ್ರೇಷ್ಠರ ಪರಿಪಾಲನಕ್ಕಾಗಿ ಯುಗ ಯುಗದಲ್ಲಿ ಶ್ರೀ ಶ್ರೀಕೃಷ್ಣ ಪರಮಾತ್ಮ ಬಂದಂತೆ ನೀವು ಹುಟ್ಟಿ ಬಂದು ಈ ಜಗದ ಕ್ರಾಂತಿನ ಶಾಂತು ಮಾಡಿದ್ರಿ ಆ ಮಕ್ಕಳ್ಯ, ಶಾಂತು ಮಾಡಿದ್ರಿ. ನಮಗಾದ ಅನ್ಯಾಯ
ನಮಗಾದ ಅನ್ಯಾಯಕ್ಕೆ ನಿಮಗೇಕೆ ಈ ಶಿಕ್ಷೆ?
ಇದು ಶಿಕ್ಷೆ ಅಲ್ಲಪ್ಪ, ಇದು ಧರ್ಮ ಜಾಗೃತಿಗಾಗಿ ನಾ ಆಟ ತೊಟ್ಟ ದೀಕ್ಷೆ. ಅದಕ್ಕೆ ನೀವು ಚಿಂತಿಸದಿರಿ. ನೀವು ನನ್ನೊಂದಿಗೆ ಮಾಡಿದ ಇಪ್ಪತ್ತೆಂಟು ಕೇಸುಗಳನ್ನು ರೆಡಿ ಮಾಡಿ ನೀವು ನನ್ನನ್ನು ಜಾಮೀನಿನಿಂದ ಹೊರಗೆ ಹಾಕಿಸಿಬಿಡಿ, ಅಷ್ಟೇ ಸಾಕು. ಹಾ ಸಾಹೇಬರೇ, ನಡೆರಿ ಹೋಗೋಣ.
ಅಣ್ಣ,
ತಮ್ಮ ಬಾರಪ್ಪ ಬಾ, ನಮ್ಮ ಮುಡುದಾರ ತಾತನ ಋಣ ತೀರ್ಸೋಣ.
ಆಸ್ತಿ ಸಿರಿ ಸಂಪತ್ತನ್ನು ಕಳೆದುಕೊಂಡ ನನಗೆ ಮರಳಿ ರಾಜ್ಯಭಾರ ಕೊಡಿಸಿ, ಸುಗ್ರೀವ ರಾಜನಿಗೆ ಮರಳಿ ರಾಜ್ಯಭಾರ ಕೊಡಿಸಿದಂತೆ ಇಂದು ನನಗೂ ಮರಳಿ ಕೊಡಿಸಿದ ನಿನಗೆ ನಮೋ ಎಂಬೆ.
ಮಾಮ ಬಲ ಭೀಮ, ಮಾರುತಿ ರಾಯನಲ್ಲಿ ಅದೇನೆಂದು ಬೇಡಿಕೊಂಡೆ?
ಚಿರಂಜೀವಿಯಾದ ನಿಮ್ಮ ಕೀರ್ತಿ ಅಜರಾಮರವಾಯಿತಲ್ಲ ಎಂದು ಬೇಡಿಕೊಂಡೆ.
ಅಂದರೇನು ಮಾಮ?
ಈ ಮಾರುತಿರಾಯ ಸರ್ವಸಾಮಾನ್ಯನಲ್ಲ. ತ್ರೇತಾಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ಸೀತೆಗಾಗಿ ಲಂಕೆಗೆ ಬೆಂಕಿಯನ್ನು ಹಚ್ಚಿದ ಲಂಕಾಧೀಶ್ವರನಿವನು.
ಜನರ ಜನರ ಶ್ರದ್ಧಾನಿನ ಸಾಮೂಹಿಕ ಲಗ್ನದಾಗ್ರಿ ತಾಳಿ ಕಟ್ಕೊಂಡ ಬಂದನ್ರಿ ನಿಮ್ಮ ಆಶೀರ್ವಾದ ಪಡ್ಯಾಕ.
ಈ ಮಾರುತಿರಾಯ ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ. ಮಂಜ, ಮಂಜ, ನಿನ್ನ ಮದುವೆ
ನಾ ಬರೋ ಸೋಮವಾರ ಮಾಡ್ಕೊಂಡ್ರಿ.
ಯಾರ ಜೊತೆ? ಇಂದು ನಮ್ಮೆಲ್ಲರನ್ನು ಒಂದುಗೂಡಿಸಿದ ಮಾರುತೇಶ್ವರನಿಗೆ ನಮೋ ನಮಃ.
ಗಜಚರಮೋದರ ಗೌರಿ ಮಹೇಶಿಗೆ ಬೆಳಗುವೆ ಮಂಗಳನಾರತಿಯ. ಗಜಚರಮಾಕರ ಗೌರಿ ಮಹೇಶಿಗೆ ಬೆಳಗುವೆ ಮಂಗಳನಾರತಿಯ.
ಪಾರ್ವತಿ ಪ್ರೇಮದ ಪಾರ್ವತಿ ಪ್ರೇಮದ ಬೆಳಗುವೆ ಮಂಗಳದಾರತಿಯ, ಬೆಳಗುವ ಮಂಗಳಾರತಿಯ. ಗಜಚರ್ಮವರ ಗೌರಿ ಮಹೇಶಗೆ ಬೆಳಗುವೆ ಮಂಗಳಾರತಿಯ. ಗಜಚರ್ಮವರ ಗೌರಿ ಮಹೇಶಗೆ ಬೆಳಗುವೆ ಮಂಗಳಾರತಿಯ, ಬೆಳಗುವೆ ಮಂಗಳಾರತಿಯ, ಬೆಳಗುವೆ ಮಂಗಳಾರತಿಯ.
ಮಾತರಂ ಮಾತರಂ. ಭಾರತೇಶ್ವರ ನಾಟ್ಯ ಸಂಘಕ್ಕೆ.